ನಿನ್ನೆ ಜೋರಾಗಿ ಮಳೆ ಬರ್ತಾ ಇತ್ತು. ನಾನು ಬಾಲ್ಕನಿಯಲ್ಲಿ ನಿಂತು ಹೊರಗಡೆ ನೋಡ್ತಾ ಇದ್ದೆ. ಒಂದ್ ಹುಡುಗ ಹುಡುಗಿ ಇಬ್ರು ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ದೊಡ್ಡ ಛತ್ರಿ ಏನಲ್ಲ, ಚಿಕ್ಕ ಛತ್ರಿನೇ. ಹುಡುಗ ಆ ಛತ್ರಿನ ಹಿಡ್ಕೊಂಡಿದ್ದ. ಅಷ್ಟು ಜೋರ್ ಮಳೆಲೂ ಹುಡುಗಿ ಏನೋ ಮಾತಾಡ್ತಾ ಇದ್ದಾಳೆ, ಅವನು ಅವಳ ಜೊತೆ ನಡೀತಾನೆ ಇದ್ದಾನೆ. ಅಬ್ಸರ್ವ್ ಮಾಡಿ ನೋಡಿದ್ರೆ ಆ ಹುಡುಗನ ಅರ್ಧ ಭುಜ ಒದ್ದೆಯಾಗಿತ್ತು. ಆದ್ರೆ ಆ ಹುಡುಗಿ ಮೇಲೆ ಒಂದೇ ಒಂದ್ ಹನಿ ನೀರ್ ಕೂಡ ಬಿದ್ದಿಲ್ಲ. ಅಷ್ಟು ಜೋಪಾನವಾಗಿ ಛತ್ರಿ ಹಿಡ್ಕೊಂಡಿದ್ದಾನೆ ಆ ಹುಡುಗ. ಹುಡುಗಿ ಈ ವಿಷಯನ ಗಮನಿಸ್ಲೇ ಇಲ್ಲ. ಅಂಡ್ I am sure ಆ ಹುಡುಗಿ ಆ ವಿಷಯನ ಯಾವತ್ತೂ ಗಮನಿಸೋದಿಲ್ಲ. ಚಿಕ್ಕ ವಿಷಯ ಅಲ್ವಾ, ನೋಟಿಸ್ ಮಾಡಿ ಹೇಳೋದು ತುಂಬಾ ಕಷ್ಟ. ಹುಡುಗ ಯಾವತ್ತೂ ಅದನ್ನ ಶೋ ಆಫ್ ಕೂಡ ಮಾಡೋದಿಲ್ಲ. ನೋಡು, ನಿನ್ಗೋಸ್ಕರ ನಾನು ಒದ್ದೆ ಆದೆ ಅಂತ. ಶೋ ಆಫ್ ಮಾಡದೆ ಇರೋ ಪ್ರೀತಿ, ನಾನ್ ನಿನ್ಗೋಸ್ಕರ ಏನೇನೋ ಮಾಡಿದೀನಿ ಅಂತ ತೋರಿಸ್ಕೊಳ್ದೆ ಇರೋ ಪ್ರೀತಿ ಸ್ವಲ್ಪ ಜನಕ್ಕೆ ಮಾತ್ರ ಸಿಗತ್ತೆ. I am trying to tell you that ಈ ತರ ಪ್ರೀತಿ ಮಾಡೋರು ಕೂಡ ಇರ್ತಾರೆ. ಈ ತರ ಪ್ರೀತಿ ಸಿಕ್ಕಿದ್ರೆ ಖಂಡಿತ ಕಳ್ಕೋಬೇಡಿ. Stay lovely people.